Ashwini gowda ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
Ashwini gowda ಅವ್ರ ಮತ್ತೆ ಚಚ್ಚೋಡ್ಸಲ್ಲ ಅನ್ಸುತ್ತೆ ನಂಗಂತೂ, ಬೇಜಾರಾಯ್ತು.
ಹಾ ಹಾ ಹಾ
ಯಾಕೆಂದ್ರೆ ಅವ್ರ ಜೊತೆ ಇನ್ನೊಬ್ರು ಪಾರ್ಟ್ನರ್ ಒಬ್ರು ಅವಳಲ್ಲ, ಇನ್ನೊಬ್ರು ಪಾರ್ಟ್ನರ್ ಒಬ್ರು ಅವರಲ್ಲ, ಅವ್ರು ಆಡೋದೇ ಫೇಕ್ ಅಲ್ಲ ಐತೆ ಅದ್ರಲ್ಲಿ, ಬರೀ ಫೇಕ್ ಅದ್ರಲ್ಲಿ ಆಡ್ತಾರಲ್ಲ ಅವ್ರಿಬ್ರು.
ಹಾ ಹಾ ಹಾ
ಯಾಕಂದ್ರೆ ಮಾತಾಡ್ಕೊಂಡು ಆಡ್ತಾವ್ರೆ ಅನ್ನಂಗೆ ಐತೆ ಅವ್ರಿಬ್ರದ್ದು. ಫಸ್ಟ್ ಚಚ್ಚ ಓಡಿಸ್ಬೇಕು ಅಂದ್ರೆ ಅವ್ರಿಬ್ರನ್ನ ಓಡಿಸ್ಬೇಕು ಫಸ್ಟ್. ಯಾಕೆಂದ್ರೆ ನಿನ್ನೆ ಬೇರೆ ಸರ್ವೇಟ್ ಕೇಳಿದ್ ಗೊತ್ತಾ ಭಿಕ್ಷೆಯ, ಅದ್ ಆ ಥರ ತಪ್ಪು, ಅದು ಪಕ್ಕಾ ತಪ್ಪು. ಅದು ಆಡೋ ರೀತಿ ಕೇಳೋ ರೀತಿ ಕೇಳ್ಬೇಕು, ಸೆರಗು ಉಟ್ಕೊಂಡು ಯಾವತ್ತೂ ಕೇಳಕ್ ಹೋಗ್ಬಾರ್ದು. ಹಂಗೆ ಎಲೆಕ್ಷನ್ ಬಗ್ಗೆ ಮಾತಾಡಿದ್ ಬೇರೆ, ಅವಳು ಓಟ್ ಕೇಳ್ತಿರೋದೇ ಬೇರೆ ಅದು. ಯಾಕೆಂದ್ರೆ ಹುಡುಗಿಗೆ ಅಷ್ಟೊಂದ್ರ ಚಿತ್ರಹಿಂಸೆ ಕೊಟ್ರು ಅವರು. ಒಂದು ಅದು ಪೇಪರ್ ಬಂತು ಗೊತ್ತಾ, ಯಾವುದೋ ಮನೆಯಿಂದ ಪೇಪರ್ ಲೆಟರ್ ಕೊಟ್ರಲ್ಲ, ಅದು ಇದು ಮಾಡ್ಬೇಕಾಯ್ತು. ಪಾಪ ಚಿಕ್ಕ ಹುಡುಗಿ, ಅವ್ರ ಕಡೆಗೆ ಯಾರು ಇಲ್ಲ, ಪಾಪ ದೂರ ಇದ್ದಾವ್ರೆ, ಇವ್ರಿಗೆಲ್ಲ ಹತ್ರ ಅವ್ರೆ, ಅದರಿಂದ ಕೊಡ್ಬೋದಿತ್ತು ಅವಳಿಗೆ. ಆ ಹುಡುಗಿಗೆ ಇದು ಮಾಡಿ ಆಟ ಮಾಡಿ ಇಕ್ತಾಳೆ ಅವಳು, ಅದು ತಪ್ಪು,
ಆ, ರಕ್ಷಿತಾಗೆ ಆ ಪತ್ರ ಕೊಡಲ್ಲ ಅವಳು.
ಕೊಡಲ್ಲ, ಅದೇ ತಪ್ಪಾಗಿರೋದು ಅವಳು.
ಹ್ಮ್ ಹ್ಮ್
ಯಾಕೆಂದ್ರೆ ಗೆಜ್ಜೆಲ್ಲ ಆಡಿಸ್ತಾರಲ್ಲ, ಅದು ತಪ್ಪು. ಆ ಹುಡುಗಿ ಮೇಲೆ ಆಗ್ತಾವ್ರೆಲ್ಲ ಪ್ರತಿಯೊಂದು, ಅದು ತಪ್ಪು. ಅದು ಫಸ್ಟ್ ಆಫ್ ಆಲ್ ಅದು ತಪ್ಪು.
ಹ್ಮ್
ಫಸ್ಟ್ ಬಿಗ್ ಬಾಸ್ ಇಂದ ಫಸ್ಟ್ ಕಳಿಸ್ಬಿಟ್ರೆ ಸಾಕು ನಮ್ಗಂತವೆ ಹೊರಟ.
ಹ್ಮ್
Ashwini gowda ಅಂತ ಫಸ್ಟ್ ಕಳಿಸ್ಬೇಕು, ಅದು ನಮ್ಗಾಸೆ.
ಹಾ ಇನ್ ಇನ್ನೊಂದ್ ಕಡೆ ಆ, ಇದೇ ಇವಳು ಯಾರೋ ಆ ಹುಡ್ಗಿ ಆ, ರಕ್ಷಿತಾ ಬಂದ್ಬಿಟ್ಟು ಹೇಳ್ತಾಳೆ ಆಕ್ಚುಲಿ ನಿನ್ನನ್ನ ಮನೆಯಿಂದ ಹೊರಗಡೆ ಕಳ್ಸಿನೇ ನಾನು ಹೋಗೋದು ಅಂತ ಚಾಲೆಂಜ್ ಕೂಡ ಹಾಕಿದಾಳೆ.
ಆ ಅದೇ ಚಂದ, ಅದೇ ಹಂಗೆ ಮಾಡ್ಬೇಕು. ಹುಡುಗಿ ಹೋಗೋದು ಹಂಗೆ ಐತೆ, ಅದು ಅವ್ಳು ಕಳಿಸ್ಬಿಟ್ಟೆ ಫಸ್ಟ್ ಹೋಗೋದು ಅದು ಹುಡುಗಿ ಲಾಸ್ಟಿಗೆ ಅದೇ ಹುಡುಗಿ ಹೋಗೋದು.
ಹ್ಮ್ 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 ಆಮೇಲೆ ಇನ್ನೊಂದ್ ಕಡೆ ಆ, ಇದೇ Ashwini gowda ಹೇಳ್ತಾಳೆ, ಆ ಏನು ಅಂತಂದ್ರೆ ನನ್ನ ಕ್ಯಾರೆಕ್ಟರ್ ಹಾಳಾಗ್ಬೇಕ.
ನಲ್ವತ್ತು ವರ್ಷ ತಗೊಂಡಳ ಅವಳು ಇದು ಮಾಡಕ್ ಇಲ್ಲ, ಇದಕ್ ಇದಕ್ ಬಿಗ್ ಬಾಸ್ ಬರಕ್ಕೆ. ಆ ಹುಡುಗಿ ಇನ್ನು ಇಪ್ಪತ್ತು ವರ್ಷ, ಅವಳು ನಲ್ವತ್ತು ವರ್ಷ, ಇಪ್ಪತ್ತು ವರ್ಷ ಬಿಗ್ ಬಾಸ್ ಬಂದಲ್ಲ ಹುಡುಗಿ, ಇಪ್ಪತ್ತು ವರ್ಷ ಬಿಗ್ ಬಾಸ್ ಬಂದೈತ್ ಲೆಕ್ಕ ಹಾಕಿ. ಅವಳು ನಲ್ವತ್ತು ವರ್ಷ ತಗೊಂಡಾಳೆ ಬರಕ್ಕೆ ಬಿಗ್ ಬಾಸ್ಗೆ, ಅವಳು ಇಪ್ಪತ್ತು ವರ್ಷಕ್ಕೆ ಬಂದಳಲ್ಲ.
ಹ್ಮ್ ಅಲ್ಲ, ಅವ್ರ ಕ್ಯಾರೆಕ್ಟರ್ಗೆ ಅಶ್ವಿನಿ ಕ್ಯಾರೆಕ್ಟರ್ ಹಾಳಾಗ್ಬೇಕಾದ್ರೆ ಕಾರಣ ರಕ್ಷಿತನಾ?
ಅದೇ ಹೇಳಿ ಇವಾಗ ಟಾರ್ಗೆಟ್. ಅಯ್ಯ ಇಲ್ಲ, ಥೋ, ಆ ಹುಡುಗಿ ಆ ಹುಡುಗಿ ಏನ್ ಮಾಡಿದ್ ಬ್ರದರು, ಅದು ಕರೆಕ್ಟಾಗಿ ಮಾತಾಡ್ತೈತೆ.
ಹ್ಮ್ ಹ್ಮ್
ಈಗ ಹೆಂಗೈತು ಸತ್ಯ ಸತ್ಯ ಮಾತಾಡ್ತೈತೆ. ಇವ್ರು ಆ ಕಡೆ ಡಬಲ್ ಮೀನಿಂಗು, ಈ ಕಡೆಗೆ ಹೋಯ್ತಾರೆ ಆ ಕಡೆಗೆ ಹೋಯ್ತಾರೆ, ತಿರುಗಿ ಮಾತಾಡ. ಆ ಹುಡುಗಿ ಇದ್ದಿದ್ದು ಹೇಳ್ತೈತೆ, ಫ್ರಾಂಟ್ ಆಗಿ ಹೇಳ್ತೈತೆ ಹುಡುಗಿ.
ಹ್ಮ್ ಹ್ಮ್
ಯಾಕೆಂದ್ರೆ ಹುಡುಗಿ ಕನ್ನಡ ಬರ್ತಾ ಇಲ್ಲ ಕರೆಕ್ಟಾಗಿ, ಯಾಕೆಂದ್ರೆ ಇದ್ದಿದ್ದು ಹೇಳ್ತೈತೆ. ಅದಕ್ಕೆ ನಾನು ಯೂಟ್ಯೂಬಲ್ಲೆಲ್ಲ ನೋಡ್ತೀನಿ ಹುಡುಗಿದ, ಅವೆಲ್ಲ ಏನಾನ ಸುಮಾರುಗಳವೆ, ಅದು ಬರಲ್ಲ, ಅದಕ್ಕೆ ಹುಡುಗಿ ಬರಲ್ಲ. ಅದು ಮಂಗಳೂರಲ್ಲಿ ಇದ್ದಿದ್ದು ಬೇರೆ ಭಾಷೆ, ಅದೆಲ್ಲ ಇರೋ ಕುಂದಾಪುರ ಎಲ್ಲ ಬೇರೆ ಕಡೆ ಹುಡುಗಿ, ಅದು ತಪ್ಪು
ಆ, ಯಾಕೆಂದ್ರೆ Ashwini gowda ಅದನ್ನ ಹೇಳ್ತಾಳೆ, ನನ್ ಕ್ಯಾರೆಕ್ಟರ್ ಹಾಳಾಗ್ಬೇಕಾದ್ರೆ ಈ ರಕ್ಷಿತನೇ ಕಾರಣ. ಯಾಕೆಂದ್ರೆ ಒಂದ್ಸಾರಿ ಆ ಅವಳನ್ನ ಬೈದಿರ್ತಾಳೆ, ಸ್ಟುಪಿಡ್ ಅಂತ ಬೈದಿರ್ತಾಳೆ, ಇನ್ನೊಂದು ಕ್ಯಾಟಗಿರಿ ಬಗ್ಗೆ ಮಾತಾಡಿರ್ತಾಳೆ.
ಅಣ್ಣ. ಕ್ಯಾಟಗಿರಿ ಬಗ್ಗೆ ಎಲ್ಲ ಮಾತಾಡಕ್ ಹೋಗ್ಲೇಬೇಕು. ಬಿಗ್ ಬಾಸ್ ಅಲ್ಲಿ ಏನಾಯ್ತು ಅದ್ ಮಾತ್ರ ಮಾತಾಡ್ಬೇಕು, ಆಯ್ತಾ? ಮತ್ತೆ ಇವಳು ಯಾರು ನಮ್ ಗಿಲ್ಲಿ ಜೊತೆ ಇರ್ತಾಳಲ್ಲ, ಅವಳ ಹೆಸರೇನೋ ಗೊತ್ತಲ್ವಲ್ಲ, ಕಾವ್ಯ.
ಹ್ಮ್ ಗಿಲ್ಲಿ ಜೊತೆಲಿ ಕಾವ್ಯ. ಹ್ಮ್
ಕಾವ್ಯಂಗೆ ಓಯ್ ಅಂತ ಇರ್ತಾಳೆ, ಐ ಅನ್ಬೇಡ ಅಂತಾಳೆ, ಅವಳೇ ಅಂತಾಳೆ ಐ ಅಂತವ. ಪಾಪ ಹುಡುಗಿ ಮಾತಾಡ್ತಾ ಇರ್ತದೆ, ವಾದ ಮಾಡ್ತಾ ಇರ್ತತೆ, ಐ ಅನ್ಬೇಡ ಅಂತಾಳೆ, ಅವಳೇ ಐ ಅನ್ನೋದು, ಐ ಅನ್ಬೇಡ ಅಂತ ಹೇಳ್ತಾಳೆ, ಐ ಅನ್ನೋದೇ ಅವಳು.
ಹ್ಮ್
ಯಾಕೆಂದ್ರೆ ಕ್ಲೀನಾಗಿ ಅಬ್ಸರ್ವ್ ಮಾಡಿ ನೋಡ್ಬೇಕದು. ಸುಮ್ಮನೆ ನಾವು ಹೆಂಗ್ ಬೇಕಾ ಮಾತಾಡಲ್ಲ, ಯಾಕೆ ನಾನು ನೋಡ್ತಾ ಇರ್ತೀನಿ. ಯಾಕೆಂದ್ರೆ ಇದು ಕಾಲೇಜ್ ಹತ್ತು ಕಾಲ ಆಯ್ತು, ಇನ್ನೊಂದೈತೆ, ನಾನು ಟಿವಿ ನೋಡಕ್ಕಲ್ಲ, ಮೊಬೈಲ್ ಎಲ್ಲ ನೋಡೋದು, ಲೈವ್ ನೋಡ್ಕೊಂಡ್ ಬರ್ತಾ ಇರ್ತೀನಿ. ಒಯ್ ಅಂದಿರ್ತಾಳೆ, ಒಯ್ ಅನ್ಬೇಡ ಅಂತ ಅವಳು ವಾದ ಮಾಡ್ತಾ ಇರ್ತಾಳೆ. ಅದು ತಪ್ಪು. ಫಸ್ಟ್ ಆಫ್ ಆಲ್ ಅವಳದೇ ತಪ್ಪು, ಬರೋದೇ
ಹ್ಮ್ ಆಮೇಲೆ ಇ- ಇನ್ನೊಂದ್ ಕಡೆ ಅಣ್ಣ, ಜನ ಎಲ್ಲ ತುಂಬಾ ಮಾತಾಡ್ತಾ ಇರೋದು, ಕಿಚ್ಚ ಸುದೀಪ್ ಅವರು ಅಶ್ವಿನಿ ಗೌಡಗೆ ಬಕೆಟ್ ಹಿಡಿತಾ ಇದಾರೆ, ಅವಳನ್ನ ಜಾಸ್ತಿ ತರಟಾಗಿ ತಗೊಳ್ತಾ ಇಲ್ಲ ಅಂತಾರೆ.
ಅದು ಮಾತಾಡಿರ್ತಿಲ್ಲ, ಯಾಕೆಂದ್ರೆ ಅವ್ರು ಯಾರು ಎಲ್ಲೂ ಬಿಡಲ್ಲ, ಅದು ತಪ್ಪಿಸಿ ಯಾಕಂದ್ರೆ ಬೋಧೆ ಬೈತಾರೆ ಅವ್ರು.
ಹ್ಮ್ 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 ಅಲ್ಲ ಈ ಹ್ಮ್
ಒಂದ್ ಆ ಕಡೆಗೆ ಈ ಕಡೆಗೆ ಮಾತಾಡಕ್ಕಾಗಲ್ಲ ಅವ್ರು. ಅಲ್ಲಿ ಏನೈತಲ್ಲ ಆ ತರ ಮಾತಾಡ್ತಾವ್ರೆ. ಅಲ್ಲಿ ಓಟ್ ಬೀಳ್ಬೋದು, ಓಟ್ ಕೊಡ್ತಾ ಇರೋದ್ರಿಂದ ಅದೇನು ಮಾಡಕ್ಕಾಗಲ್ಲ.
ಹ್ಮ್.
ಯಾಕೆ ಅವ್ರಿಗೆ ಓಟ್ ಬೀಳ್ತಾ ಇರ್ತವೆ. ನಾವೀಗ ಹಾಕ್ತಾರ ಗಿಲ್ಲಿಗೆ ಓಟು, ನಾವ್ ಹಾಕ್ತಾರದ ಗಿಲ್ಲಿಗೆ ಓಟು. ಯಾಕೆಂದ್ರೆ ಬೇರೆಯವ್ರಿಗೆ ಹಾಕಲ್ಲ ನಾನು. ಈಗ ಅವ್ರ ಕಡೆಯಿಂದ ಯಾರಿಗ ಅವ್ರಿಗೆ ಹೆಂಗ್ ಗೊತ್ತೋ ನಮಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಮಾತಾಡಕ್ಕಾಗಲ್ಲ. ಓಟ್ ಬಿದ್ದಾಗ ಅವ್ರು ಇಟ್ಕೊಳ್ಳೇಬೇಕು. ಅದ್ ನಮ್ಗೆ ತೋರಿಸ್ತಾರ, ಓಟ್ ಬಿದ್ದತ್ತೆ ಅಂತ ತೋರಿಸ್ಬಿಟ್ರೆ ಹೇಳ್ಬಿಟ್ರೆ ಓಕೆ, ಓ ಓಟ್ ಬಿದ್ದತ್ತೆ ಅಂತ ಅಲ್ಲಿ ಪಾಯಿಂಟ್ ಬಂದಾಗ ಬೀಳ್ಬೋದು. ಆ ತರ ನಾನು
ಅಣ್ಣ ಇವತ್ತು ಕಿಚ್ಚ ಸುದೀಪ್ ಅವರು ಶನಿವಾರ ಭಾನುವಾರ ಕಿಚ್ಚನ ಕ್ಲಾಸ್ ಇದೆ.
ಚಪ್ಪಾಳೆ.
ಹಾ, ಚಪ್ಪಾಳೆನೂ ಇದೆ, ಆಮೇಲೆ ವಾರದ ಕತೆ ಕಿಚ್ಚನ ಜೊತೆ ಅಂದ್ಬಿಟ್ಟು.
ಹಾ
ಈ ವಾರ ಯಾರಿಗೆ ಕ್ಲಾಸ್ ತಗೋಬೇಕು ಕಿಚ್ಚ ಸುದೀಪ್ ಅವರು?
ನನಗಂತ ಅವಳು ಇವಳಿಗೆ ತಗೋಬೇಕು, ಅಶ್ವಿನಿ ಗೌಡಗೆ ತಗೋಬೇಕು.
Ashwini gowda. ಹಾ
ಅವಳು ಫಸ್ಟ್ ಕಳಿಸ್ಬಿಡ್ಬೇಕು ಅನ್ಸ್ಬಿಡೋದು ನನಗಂತ. ಬಿಗ್ ಬಾಸ್ ಇಂದ ಫಸ್ಟ್ ಹೊರಗಡೆಗೆ ಹಾಕ್ಬೇಕು ಫಸ್ಟ್ ಆಫ್ ಆಲ್, ಅದೇ ನಾನು ಕೇಳ್ತಾರದು.
ಹಾ ಹಾ ಇನ್ನೊಂದ್ ಕಡೆ ಅಣ್ಣ, ಈ ವಾರ ರಿಷಾ ಬಂದ್ಬಿಟ್ಟು ಗಿಲ್ಲಿಗೆ ಹೊಡಿತಾಳೆ.
ಅದು ಅವಳು ಅವಳು
ಆ ಬಟ್ಟೆ ಎಲ್ಲ ತಗೊಬಂದ್ ಹಾಕ್ಬಿಟ್ಟಿದ್ಕೆ ಬಾತ್ರೂಮ್ ಹತ್ರ ಆಕ್ಚುಲಿ ಗಿಲ್ಲಿಗೆ ಹೊಡಿತಾಳೆ.
ಹಾ ಹಾ ಹೊಡಿತಾಳೆ, ಹೌದು.
ಹಾ, ಅದ್ರ ಬಗ್ಗೆ ಏನಾದ್ರು ಕಿಚ್ಚ ಸುದೀಪ್ ಅವರು ಇವತ್ತು ಕ್ಲಾಸ್ ತಗೋಬೇಕಾ ಅವಳಿಗೆ, ರಿಷಾಗೆ?
ಮಾಮೂಲಿ ಅದೇನೋ ಫನ್ ಮಾಡಕ್ ಏನೋ ಮಾಡಿರ್ತಾರೆ ಬಿಡಿ, ಸಿಟ್ಟು ಬಂದ್ ಮಾಡ್ಯಾಳೆ.
ಹ್ಮ್
ಹೊಡೆದಿದ್ ತಪ್ಪದು, ಹೊಡೆದು ತಪ್ಪಲ್ಲ ಅನ್ನಕಲ್ಲ. ಅವಾಗ ಅವಳು ಬಟ್ಟೆ ಅವನು ಇದಕ್ಕೆ ಹಾಕಿರ್ತಾನೆ, ಅಲ್ಲ ಬಾತ್ರೂಮ್ಗೆ ಹಾಕಿರ್ತಾನೆ. ಅದ್ ಬಿಡಿ ಮಾಮೂಲಿ, ಅದೇನೋ ಮಾಡಕ್ಕಲ್ಲ. ಮಲ್ಲಿದ ಮೇಲೆ ಸಹಜ ಬಂದೇ ಬರ್ತವೆ, ಅದೇನು ಮಾಡಕ್ ಆಗಲ್ಲ.
ಹ್ಮ್ ಹ್ಮ್
ಯಾಕೆಂದ್ರೆ ಮಲ್ಲಿದ ಮೇಲೆ ಎಲ್ಲಾರು ಕಿತ್ತಾಡೇ ಆಡ್ತೀವಿ, ಅದ್ ಕಿತ್ತಾಡ್ದಾಗ ಯಾರು ಇರಲ್ಲ, ಕಿತ್ತಾಡೇ ಆಡ್ತೀವಿ.
ಹ್ಮ್
ಅದ್ ಬಿಡಿ, ಅವನು ಏನೋ ಮಾಡಿದ, ಅವಳು ಬಕೆಟ್ ಕೊಡುವಂತ ಅದ್ ಮಾಮೂಲಿ ಬಿಡಿ, ಅದಕ್ಕೇನು ಮಾಡಕ್ಕಾಗಲ್ಲ.
ಹ್ಮ್ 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 ಆಮೇಲೆ ಇನ್ನೊಂದ್ ಕಡೆ ಅಣ್ಣ, Ashwini gowda ಬಂದ್ಬಿಟ್ಟು ಆ ರಕ್ಷಿತಾಗೆ ಹೇಳ್ತಾಳೆ, ನೀನು ಕಲಾವಿದರಿಗೆ ಅವಮಾನ ಮಾಡಿದ್ಯಾ, ಚಪ್ಪಲಿ ಎಲ್ಲ ತೋರ್ಸಿದ್ಯಾ ಅಂತ ಹೇಳ್ತಾಳೆ.
ತಮಾಷೆ ಕೊಡ್ತಿಲ್ಲ, ಸೀರಿಯಸ್ ಆಗಿ ಕೊಡ್ತಾಳೆ ಬಿಡಿ, ಅದೇನು ತಲೆಗೆ ಕೆಡ್ಸ್ಕೊಳಕ್ಕಾಗಲ್ಲ.
ಅದೇನ್?
ಆ ಹುಡುಗಿ ತೋರ್ ಅಂದಿಲ್ಲ, ಆ ಹುಡುಗಿ ಅಂದಿಲ್ಲ, ಅದ್ ಆತರ ಮಾತೇ ಬರಲ್ಲ, ಮಾತು ಅಂದು ಇಲ್ಲ.
ಹ್ಮ್
ಅದು ಬೇಕಾದ್ರೆ ತೋರ್ಸಿ ಕರೆಕ್ಟ್ ಆಗಿ ನೋಡಿ, ಅದು ಇವಳು ಅಂದಿರೋದು, Ashwini gowda ಅಂದಿಲ್ಲ.
ಹ್ಮ್
ಅವಳು ಓಟ್ ಹಾಕಿದ್ರೆ ಕಾಲಾಗ ಹೊಸತ್ತೀನಿ ಅಂತ ಅಂದಿರೋದಷ್ಟೇ, ಚಪ್ಪಲಿ ಹೊಡಿತೀನಿ ಅಂತ ಅಂದಿಲ್ಲ ಅವಳು.
ಹ್ಮ್ ಕ ಕಲಾವಿದರಿಗೆ ಅವಮಾನ.
ಅದು ನಾವು ನೋಡ್ತೀವಿ, ಅಬ್ಸರ್ವ್ ಮಾಡ್ತೀವಿ. ಇವಳು ಸೃಷ್ಟಿ ಮಾಡ್ಕೊಂಡು ಹೇಳ್ತಾಳೆ, ಇವಳು ಸೃಷ್ಟಿ ಮಾಡ್ಕೊಂಡು ಹೇಳ್ತಾಳೆ ಕರೆಕ್ಟ್ ಆಗಿ ಇವಳು.
ಹ್ಮ್
ಯಾಕೆಂದ್ರೆ ಸೃಷ್ಟಿ ಮಾಡಿ ಮಾಡಿ ಹೇಳ್ತಾಳೆ ಅವಳು. ಅದರಿಂದ
ಹಾ, ಅಂದ್ರೆ ಇವಾಗ ಮತ್ತೆ ಈಗ ಕಲಾವಿದರನ್ನ ಅವಮಾನ ಮಾಡ್ತಾ ಇದೀಯ ಅಂತ ಹೇಳ್ತಾಳಲ್ಲಣ್ಣ.
ಅಣ್ಣ ತಪ್ಪು, ಅವಳು ಅಂದೇ ಅಲ್ವಲ್ಲ ಅವಳು. ಅದ್ ಕರೆಕ್ಟಾಗಿ ಲೆವೆಲ್ ತೋರ್ಸಕ್ ಹೇಳಿ ಕರೆಕ್ಟಾಗಿ. ಈಗ ನೋಡ್ತೀವಲ್ವ ನಾವು, ಅದ್ ಕರೆಕ್ಟಾಗಿ ತೋರಿಸ್ಬೇಕು.
ಹ್ಮ್
ಇವಳು ಒಂಥರ ಕುತ್ಕೊಂಡಾಗ ಒಂಥರ ಹೇಳೋದು ಅವಳು. ಯಾಕೆಂದ್ರೆ ಬಿಗ್ ಬಾಸ್ ಅಲ್ಲಿ ಬಂದಾಗ ಮಾತಾಡೋದು ಬೇರೆ, ಅವಳು ಇಲ್ಲಿ ಇರೋದೇ ಬೇರೆ, ಅವಳು ಒಳಗಡೆ ನಡೀತಿರೋದೇ ಬೇರೆ, ಬಂದಾಗ ಅಲ್ಲಿ ವಾರಕ್ಕೆ ಅಂತ ಕುತ್ಕೋತಾರಲ್ಲ, ಆಗಿರೋ ರೀತಿನೇ ಬೇರೆ ಅವರು.
ಹ್ಮ್ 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 ಏನೋ ಗಿಲ್ಲಿ ಮತ್ತೆ ಕಾವ್ಯ ಅವ್ರ ಲವ್ ಸ್ಟೋರಿ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತಣ್ಣ?
ಆ ತರ ಅವ್ರು ಇಬ್ರದ್ದು ಫ್ರೆಂಡ್ಲಿ ಎಲ್ಲಾರು ಇದ್ದೇ ಇರ್ತಾನ ಹುಡುಗರು ಅವನು, ಅವ್ನ ಮಾಮೂಲಿ.
ಹ್ಮ್
ಯಾಕೆಂದ್ರೆ ಅವನು ಎಲ್ಲ ಗಿಲ್ ಗಿಚ್ ಗಿಲಿ ಗಿಲಿನಲ್ಲ ಹಂಗೆ ಇದ್ದ, ಸುಮಾರು ಎಲ್ಲಾದ್ರಲ್ಲೂ ಹಂಗೆ ಬಂದ, ಅವ್ನು ಎಲ್ಲರೂ ರೇಗಿಸ್ಕೊಂಡು ತಮಾಷೆ ಮಾಡ್ಕೊಂಡು ಇದ್ದೇ ಇರ್ತಾನ ಅವನು.
ಹ್ಮ್ ಹ್ಮ್ ಅಂದ್ರೆ ರಿಯಲ್ ಲವ್ ಇಲ್ಲ ಅಂತೀರಾ?
ಅವನೇನದಿಲ್ಲ ರಿಯಲ್ ಅವೇ ಮಾಮೂಲಿ ಅವ್ನು ರೇಗಿಸ್ತಾನೆ ಎಲ್ಲರಿಗೂ.
ಹಾ ಹ್ಮ್
ಅವಳು ಕೈ ಇವಳು ಬಿಟ್ಟಿರ್ಲಿವಲ್ಲ, ನಮ್ಮ ಅತ್ತೆ ಮಗಳನ್ನ ಕಣ್ಣು ಹೊಡಿತೀನಿ ಅಂತಿರ್ಲಿವಾ, ಅದು ಮಾಮೂಲಿ ಅವ್ರು ರೇಗಿಸ್ತಾನ, ಅದು ಬಿಡಿ, ಅದ್ರ ತಲೆಗೆ
<laughs> ಹಾ, ಯಾಕೆ ಆಮೇಲೆ ಇನ್ನೊಂದು ಇಲ್ಲಿ ನೋಡಿ, ಅವಳು ಅಣ್ಣ ಅಣ್ಣ ಅಂತ ರಾಖಿ ಎಲ್ಲ ಕಟ್ತಾಳೆ, ಇವ್ನ್ ಲವ್ ಮಾಡ್ತೀನಿ ಅಂತಲೇ ಹೋಗ್ತಾಳೆ.
ಸುಮ್ಮನೆ ತಮಾಷೆಗೆ ರೇಗ್ಸಕ್ ಇಲ್ಲಿ ಹೆಂಗ್ ಬರಲ್ಲ. ಅಲ್ಲಿ ಒಟ್ಟಲ್ಲಿ ಅವ್ನ ಏನ್ ಮಾಡ್ಬೇಕು, ಕಾಮಿಡಿ ಮಾಡ್ತಾ ಇರೋದು ಅವನು.
ಹ್ಮ್
ಅವ್ನು ಅದ್ ಬಿಟ್ರೆ ಅವನೇನ್ ಇದ್ ಮಾಡ್ತೀನಿ ಅದಾಯ್ತು ಅಂತ ಹೋಯ್ತಲ್ಲ ಅವನು. ಅವ್ನ್ ಮಾಡ್ದಿರೋದು ಕಾಮಿಡಿ ಒಳಗಡೆ ಅವನು.
ಹ್ಮ್ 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 ಇನ್ನು ಇವ ನೆನ್ನೆ ಮತ್ತೆ ಮೊನ್ನೆ ಎಲ್ಲ ಅಂದ್ರೆ ಗಿಲ್ಲಿಗೆ ನೀನ್ ಕಾಮಿಡಿನೇ ಮಾಡ್ಬೇಡಪ್ಪ, ಎಲ್ಲ ನೀನು ಇದು ಒಂಥರ ಚಂಗ್ ಚಂಗ್ಲಂಗ್ ಆಡ್ತೀಯ ಅಂತೆಲ್ಲ.
ಅದರಿಂದ ಅವ್ನು ನಮಗೆ ಇಷ್ಟ ಆಗುತ್ತೆ. ಅಣ್ಣ ನಾನು ಬಿಗ್ ಬಾಸ್ ಕೂಡ ನೋಡ್ತಿರ್ಲಿಲ್ಲ, ನಾನ್ ಗಿಲ್ಲಿ ನೋಡಕ್ಕೆ ನಾನು ಬಿಗ್ ಬಾಸ್ ನೋಡ್ತಾ ಇರೋದು. ನಾನು ಅವ್ನು ನೋಡಿಕೊಂಡ್ರೆ ನೋಡೋದು ನಾನು, ಇಲ್ಲಾರ ನೋಡಕ್ಕೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಸುಮಾರು ನೋಡ್ತಾ ಇದ್ದೆ, ಹೊರ್ತು ಸಂತೋಷ ನೋಡ್ತಾ ಇದ್ದೆ ಹೋದಿದ್ರ ಬಿಗ್ ಬಾಸ್ ಅಲ್ಲಿ. ಯಾಕೆ ನಮ್ಮ ಹಳ್ಳಿ ಕಡೆಯಿಂದ ಬಂದಿರೋದಲ್ಲ, ಅವ್ನು ನೋಡ್ತಾ ಇದ್ದೆ.
ಹ್ಮ್
ಈಗ ಇವ್ನ್ ಗಿಲ್ಲಿ ಇರುತ್ತೆ ನಾನು ನೋಡ್ತಾ ಇರೋದು, ಅದ್ರಲ್ಲಿ ಯಾರು ನನಗೆ ಅಷ್ಟ ಇಷ್ಟ ಇಲ್ಲ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾರು ಅಷ್ಟ ಇಷ್ಟ ಇಲ್ಲ. ಮಾಡು ಪರವಾಗಿಲ್ಲ, ಓಕೆ. ಅವ್ನು ಹಾಡು ಹೇಳ್ಕೊಂಡ್ ಬರ್ತಾನೆ, ಅವನದು ಪರವಾಗಿಲ್ಲ, ಏನ್ ಪ್ರಾಬ್ಲಮ್ ಇಲ್ಲ, ಅವ್ನು ಮಾಡು ಓಕೆ.
ಹ್ಮ್ ಗಿಲ್ಲಿಲಿ ಏನ್ ಗುಣ ಇಷ್ಟ ಆಗತ್ತಣ್ಣ ನಿಮ್ಗೆ?
ಗುರು ಮಾಡದ ಕಾಮಿಡಿ ಗುರು, ಅದೊಂದಕ್ಕೆ ಇಷ್ಟ.
ಹ್ಮ್
ಅವನು ಮಾತಾಡ್ರೆ ಹೇಳ ಮಾತಾಡ್ತಾನ ಅವನು, ಫೇಕ್ ಆಗಿ ಆಡ್ತಾ ಇಲ್ಲ, ಫೇಕ್ ಆಗಿ ಮಾತಾಡ್ತಾ ಇಲ್ಲ, ಏನಿಲ್ಲ ನಾನ್ ಹಿಂಗೆ ನಾನು ಹಂಗೆ ಇಲ್ಲ.
ಹ್ಮ್
ಅವನು ನಮ್ಮ ಊರಲ್ಲಿ ಹೆಂಗ್ ನಾವು ಹಳ್ಳಿ ಕಡೆಯಲ್ಲಿ ಹೆಂಗಿರ್ತೀವಿ ಹಂಗೆ ಇರ್ತಾನೆ, ಹಂಗೆ ಮನಿಕತ್ತಾನೆ, ಹಂಗೆ ಕುತ್ಕೋತಾನೆ. ಅದಕ್ಕೆ ನಮಗೆ ಓಕೆ ಅವನು.
ಹ್ಮ್ ಆದ್ರೆ ಈಗ ಎಲ್ಲ ರೊಚ್ಚಿಗೆದ್ದವರಲ್ಲ, ನೀನ್ ಆ ರೀತಿ ಮಾಡ್ಲೇ ಬೇಡ ತರ್ತರ್ಲೆ ಆಗಿ ಅಂತ ರೊಚ್ಚಿಗೆದ್ದವರಲ್ಲ.
ಬೇಡ ಅವಶ್ಯ, ಅವ್ನು ಇರೋದೇ ಹಂಗಲ್ಲ. ಅವ್ನು ರಚ್ಕಿದ್ರೆ ಏನು ಅವಶ್ಯಕತೆ ಅಲ್ವಲ್ಲ, ಅವ್ನು ರಚ್ಕಿದ್ರೆ ಅವನಿಗೆ ಅವಶ್ಯಕತೆ ಅಲ್ಲ, ಅವ್ನು ಇರೋದೇ ಹಂಗೆ. ನಾನ್ ಚೇಂಜ್ ಆಗೋ ನಾನು ಚೇಂಜ್ ಆಗೋ ನಾನು ನಾನ್ ಮಾಡೋದು ಇದೇ ಕೆಲಸ, ನೀನ್ ಚೇಂಜ್ ಮಾಡ್ರೆ ಮಾಡ್ತೀನಾ?
ಹ್ಮ್ ಹ್ಮ್
ನೀನ್ ಕಂಪ್ಯೂಟರ್ ಕೆಲಸ ಮಾಡ್ರೆ ಮಾಡಕ್ಕಲ್ಲ, ನಾ ಮಾಡೋದು ಇದೇ ಕೆಲಸ.
ಹ್ಮ್ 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 ಹಾ, ಯಾಕೆಂದ್ರೆ ಈಗ ನೋಡಿ ರಾತ್ರಿ ಆ ಧ್ರುವ ಅಂತ ಅಂದ್ಬಿಟ್ಟಿದ್ದಾನೆ, ಏ ನೀನ್ ನನ್ ಬಗ್ಗೆ ಜುಟ್ಟು ಜುಟ್ಟು ಧ್ರುವ ಅಂತ ಅವನೇ, ಹಾ ಹಾ ಅವನಂತ ಇದ್ದ, ನೀನು ನನ್ ಬಗ್ಗೆ ಕಾಮಿಡಿ ಮಾಡ್ಬೇಡಪ್ಪ ಅಂತ ಅವನು ಕೂಡ ಟೋಟಲ್.
ಅವ್ನು ಮಾಡೋದೇ ಹಂಗೆ ಅವನು. ಜಿಟ್ಟು ಜಿಟ್ಟು ಹುಡ್ಕೊಂಡವನಲ್ಲ ಅವನು. ಅವನು ಅಂತಲ್ಲ ಅಂತ ಮಾತು ಮಾಡೇ ಮಾಡ್ತೀನಿ ಅಂತಾನಲ್ಲ, ನೀನ್ ಸೇರಿಸಿ ವಯಸ್ಸು ಮಾತಾಡೇ ಮಾತಾಡ್ತೀನಿ ಅಂತಾನಲ್ಲ, ಎಸ್ ಮಾತಾಡ್ತಾನಲ್ಲ.
ಹ್ಮ್ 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 ಹ್ಮ್
ನಾ ಮಾಡಲ್ಲ ಅಂತ ಹೇಳ್ತಲ್ಲ, ಅವ್ನು ಮಾಡೇ ಮಾಡ್ತಾನೆ, ಮಾತಾಡೇ ಮಾತಾಡ್ತಾನ
ಹ್ಮ್ ಹ್ಮ್ ಒಟ್ನಲ್ಲಿ ಏನೇ ಮಾಡಿದ್ರು ಅವನ್ ತನ ಅವ್ನ್ ಬಿಡಲ್ಲ ಅಂತೀರಿ.
ಅವ್ನ್ ಬಿಡಲ್ಲ, ಅವ್ನ್ ಇರೋದೇ ಹಂಗೆ ಗುರು. ಅವನು ಈಗಿಂದಲ್ಲ ಆವಾಗಿಂದ. ಯಾಕೆಂದ್ರೆ ಒಂದು ಅವ್ನು ಯೂಟ್ಯೂಬ್ ಸುಮಾರು ನೋಡ್ಕೊಂಬಂದಿನಿ, ಅವ್ ಎಣದ್ದು ಪಣದ್ದು ಎಲ್ಲಾ ನೋಡ್ಕೊಂಬಂದಿನಿ.
ಹ್ಮ್ ಹ್ಮ್
ಒಂದು ನಲ್ಲಿ ಮೂಳೆ ಅವ್ನ್ ಮಾತಾಡ್ತಾರ ಇಲ್ಲ ಲಗ್ಗೆರೆಲ್ಲ ಅವ್ನ ಮನೆ ಇರೋದ ಕಡೆ ಡೋರಲ್ಲಿ ಇಲ್ಲಿಲ್ಲಲ್ಲ, ಮುಂದೆ ಅಲ್ಲಿರೋದು ಅವನು.
ಹ್ಮ್ ಕರೆಕ್ಟ್. ಹ್ಮ್
ಅವ್ನ್ ಮಾತಾಡ್ಕೊಂಡ್ ಬರ್ತಾರೋದು ಹಂಗೆ, ಅವ್ನ್ ಹಂಗೆ, ಅವ್ನ್ ಅವನೇ ಚೇಂಜಸ್ ಆಗಿಲ್ಲ. ಯಾಕೆಂದ್ರೆ ಯಾರೋ ಬಕೀಟ್ ಹಿಡಿತಾ ಇಲ್ಲ ಅವನು.
ಹ್ಮ್ ಹ್ಮ್
ಇವ್ರು ಅಶ್ವಿನಿ ಗೌಡರಲ್ಲ, ಇದು ಬರಲ್ಲ ಯಾರು ಅಶ್ವಿನಿ ಗೌಡನ, Ashwini Gowda ತ್ರಾಸ ಸುದ್ದಿ ಬಿಟ್ಟಾಕಿ ಅವನಿಗೆ ಮತ್ತೆ ಮತ್ತೆ ಮಳ್ಗ ಫಸ್ಟ್ ಏನೋ ಬಂದ ಬಿಟ್ಟಾಕಿ ಅವನ್ನ, ಅವನೇ ತಲೆನೇ ಕೆಡ್ಸ್ಕೊಬಿಡ, ಅವ್ನು ಮಾತಾಡಂಗಿಲ್ಲ.
Ashwini Gowda ಕಾಕ್ರೋಚ್ ಸುಧಿ.
ಮೂಲಲ್ಲಿ ಗುಂಪು ಮಾಡಿ ಕುದಾಣ ಕುತ್ಕೊಬಿಡ ಸುಮ್ನೆ ಅವನು, ಅವನು ಬಿಟ್ಟಾಕಿ ಅವನೇ ತಲೆ ಕೆಟ್ಟಂಗಿಲ್ಲ.
ಹ್ಮ್
ಅವಳೆ ಇವಳು ಗೌಡ ಅಂತಲ್ಲ, ಅದು ಕರ್ನಾಟಕ ಇದು ಮಾಡ್ತೀನಿ ಅಂತಳಲ್ಲ Ashwini Gowda.
Ashwini Gowda. ಹ್ಮ್
ನನಗಂತೂ ಇಷ್ಟ ಇಲ್ಲ ಗುರು. ಅವಳು ಯಾ ಇದ್ರಲ್ಲಿ ಲೆಕ್ಕಾಚಾರ ಮಾತಾಡ್ಬರೋ. ನಾನು ಕರೆಕ್ಟಾಗಿ ಅವ್ಳು ನೋಡಿರೋದು ಈ ಬಿಗ್ ಬಾಸ್ ಬಂದವಲ್ಲ, ಗಿಲ್ಲಿ ಇದ್ ಮಾಡಿದ್ಮೇಲೆ ಅವ್ಳು ನೋಡಿರೋ ಕರೆಕ್ಟಾಗಿ.
ಹ್ಮ್
ಯಾವಾಗ ನಮ್ಮ ಅತ್ತೆ ಮಗಳು ಒಂದಲ್ಲ, ಆವಾಗ ನೋಡಿ ಅಬ್ಸರ್ವ್ ಮಾಡಿ ಅವಾಗ ಮೊಬೈಲ್ ಅಲ್ಲಿ ನೋಡಿ ನನಗೆ ಗೊತ್ತಾಯ್ತವಳು Ashwini gowda.
ಹ್ಮ್ ಹ್ಮ್ ಹ್ಮ್
ನಾನು ಇನ್ ಯಾವ್ದ್ರಲ್ಲೂ ನೋಡಿಲ್ಲ ಅವಳ, ಯಾವ ಧಾರಾವಾಹಿಲೂ ನೋಡಿಲ್ಲ. ಸುಳ್ಳು ಹೇಳ್ಬೇಕು, ನಾನು ಇನ್ ಯಾರು ನೋಡಿಲ್ಲ ಅದು.
ನೂರು ಸಿನಿಮಾ ಮಾಡಿದ್ದೀನಿ.
ನಮ್ ತಾಣ ನಂಗೆ ಗೊತ್ತಿಲ್ಲ ಗುರು. ಮೂರ್ ಫಿಲಮ್ ಅಲ್ಲಿ ಎಲ್ಲ ಯಾವ ವಾರ ಅಂತ ಅವಳೇ ಕಳಿಸ್ಕೊಡ್ತಾನೆ ನಂಗೆ. ನೂರ್ ಫಿಲಮ್ ಅಲ್ಲಿ ಅವಳೇ ಹೇಳ್ಮಾಡ್ತಾನೆ ಈಗ. ನನಗಂತೂ ಗೊತ್ತಿಲ್ಲ ಗುರು, ನಾನ್ ನೋಡಿಲ್ಲ. ಇದು ಅದು ಗಿಲ್ಲಿ ನೋಡಿದ ಲೆಕ್ಕಾಚಾರದಲ್ಲ ಮಾತಾಡಿರೋದು ನಾನು.
ಹ್ಮ್ ಹ್ಮ್
ನಮ್ಮ ಅತ್ತೆ ಮಾಡ್ಕೊಂಡು ನೋಡಿದ್ವಿ, ಯಾಕೆ ಹಿಂಗ ಅಂತಾರಲ್ಲ, ಏನೋ ಕಾಮಿಡಿ ಮಾಡ್ದಾಗ ಸುಮ್ನಾಗಿದ್ದ. ಆಮೇಲೆ ಆಮೇಲೆ ಅದ್ರ ಕೆಳಗಡೆ ಮೊಬೈಲ್ ಅಲ್ಲಿ ರಾಜಾ ಹುಲಿಲ್ಲ ಕೆಳಗಡೆ ಕೊಟ್ರಲ್ಲ, ಓ ಇವಳು ಇವಳು ಅನ್ಕೊಂಡು ಅವಾಗ ನನಗೆ ಗೊತ್ತಾಯ್ತು.
ರಾಜಾವಲ್ ರಾಜಾವಲ್
ಅದ್ ಬಿಟ್ರೆ ಇನ್ನೇನೋ ಗೊತ್ತಿರಲ್ಲ ಅನ್ಕೊಂಡು.
ಹ್ಮ್
ನೂರ್ ಫಿಲಮ್ ಮಾಡಿರೋ ಡೌಟ್ ಹಂಗೆ ಗೊತ್ತಿಲ್ಲ. ಏನೋ ಧಾರಾವಾಹಿ ಪರ ಮಾಡಿರ್ಬೋದು, ಇಲ್ಲ ಅನ್ನಕ್ಕಾಗಲ್ಲ. ನಾವ್ ಧಾರಾವಾಹಿ ನೋಡಕ್ ಹೋಗಲ್ಲ, ನಾವ್ ಧಾರಾವಾಹಿ.
ಮತ್ತೆ ಈಗ ನಂತರ ಸಿನಿಮಾ ಮಾಡು, ನಿಂತರ ಯೂಟ್ಯೂಬ್ ಚಾನಲ್ ನಾನು ಮಾಡ್ತೀನಿ ಅಂತ ಹೇಳಿದಾರಲ್ಲ Ashwini gowda.
ಅಣ್ಣ ಅವಳು ಇಪ್ಪತ್ತು ವರ್ಷಕ್ಕೆ ಬಂದವಳು, ನಲ್ವತ್ತು ವರ್ಷ ಅಂತ ತಗೊಂಡಲ್ಲ ಬಂದಾಳ ಯೂಟ್ಯೂಬ್ಗೆ. ಅವಳು ಬಿಗ್ ಬಾಸ್ ಬರಕ್ಕೆ ಅವಳು ನಲ್ವತ್ತು ವರ್ಷ ತಗೊಂಡಾಳೆ, ಇವಳು ಇಪ್ಪತ್ತು ವರ್ಷಕ್ಕೆ ಬಂದಳಲ್ಲ, ಇವಳು ಯಾಕೆ ಕಿತಾಬ್ ಹಾಕಿದ್ಲು
ಮತ್ತೆ ಚಾಲೆಂಜ್ ಚಾಲೆಂಜ್ಗೆ ಏನ್ ಹೇಳ್ತಿ, ಆ ಚಾಲೆಂಜ್ಗೆ ಏನ್ ಹೇಳ್ತೀರಾ?
ಅಣ್ಣ? ಅವಳು ಆ ವಯಸ್ಸಿಗೆ ಅಲ್ಲಿ ಅಲ್ಲಿ ಬಂದಾಳಲ್ಲ, ಎರಡ್ ಮೂರ್ ಅಂತೂ ಫಿಲಮ್ ತೆಗಿಬೋದು, ನೂರ್ ಫಿಲಮ್ ತೆಗಿಯಕ್ ಆಗಲ್ಲ ಗುರು. ಚಾನ್ಸ್ ಸಿಕ್ಕರೆ ತೆಗಿಬೋದು, ಅವಳು ಚಾನ್ಸ್ ಕೊಟ್ಟಿರೋದು. ಇದು ಪಾಪ ಕನ್ನಡ ಬರಲ್ಲ ಹುಡುಗಿಗೆ, ಕನ್ನಡ ಬರಲ್ಲ. ಕನ್ನಡ ಬರದಲ್ಲಿ ಬಿಗ್ ಬಾಸ್ ಬಂದಾಳೆ ಅಂತ ಲೆಕ್ಕ ಹಾಕಿ. ಇವಳಿಗೆಲ್ಲ ಬರುತ್ತಲ್ಲ, ಹೋರಾಟ ಕತಿ ಅಂತಾಳಲ್ಲ ಅವಳು. ಏನ್ ಹೋರಾಟ ಕತಿ ಅವಳು? ಅವಳು ಕರೆಕ್ಟಾಗಿ ಮಗು ಅವಳಿಗ ಅವಳಿಗೆ ಏನ್ ಇಪ್ಪತ್ತು ವರ್ಷ, ಅವಳಿಗೆ ನಲ್ವತ್ತು ವರ್ಷ. ಈಗ ಮದುವೆ ಮಾಡಿದ್ರೆ ಪಕ್ಕ ಹದಿನೆಂಟು ವರ್ಷ ಮದುವೆ ಮಾಡಿದ್ರೆ ಮಗ್ಲೇಜ್ ಕರೆಕ್ಟಾಗಿ ಮಗ್ಲೇಜ್. ಮಕ್ಳು ತಪ್ಪು ಮಾಡಿದ್ಮೇಲೆ ತಿತ್ತಾರ ಇಲ್ವೋ? ತಿತ್ತಾರೆ ಯಾರಾದ್ರೂ.
ಯಾರಾದ್ರೂ ತಿತ್ತಾರೆ. ಈಗ ಅವಳಿಗೆ ಹದಿನೆಂಟು ವರ್ಷ ಮದುವೆ ಆಯ್ತು, ಇಪ್ಪತ್ತು ಇಪ್ಪತ್ತು ವರ್ಷ ಮದುವೆ ಆಯ್ತು ಅನ್ಕೊಳ್ಳಕ್ ಹಾಕೊಂಡ್ರೆ ಮಗ್ಳೇಜ್ ಕರೆಕ್ಟ್ ಆಗಿ ಬರ್ತಾಳೆ ಅವಳಿಗೆ. ಈಗ ಮಕ್ಳು ತಪ್ಪು ಮಾಡಿದ್ರೆ ಇರ್ತಾರ? ಈಗ ಮಗ್ಳಲ್ವಾ ಅವಳಿಗೆ ಒಂಥರ ಸಮಾನ ಮಗ್ಳಾಗಿರೋದಲ್ವಾ? ಹಂಗಲ್ಲ ಕಣಮ್ ಹಿಂಗಂತ ಹೇಳ್ಬೇಕು. ಅವಳ ಮೇಲೆ ಆಟ ಸಾಹಸ ಅವಶ್ಯಕತೆನೇ ಇಲ್ಲ, ಅವಳ ಮೇಲೆ ಆಟ ಸಾಹಸಂಗೆ ಇಲ್ಲ. ಅದ್ ಚಿಕ್ಕ ನನಗೆ ಫಸ್ಟ್ ಅವಳನ್ನೇ ಕಳ್ಸ್ಬೇಕು ನನ್ನ ಆಸೆ.
ಈ ವಾರ ಯಾರು ಆಚೆ ಬರ್ಬೇಕು ನಿಮ್ ಪ್ರಕಾರ?
ನಾನು ಅದ್ರ ಬಿಟ್ಬಿಟ್ರೆ ನೀನೇನಿಲ್ಲ, ಅವಳು ಅವಳು ಫಸ್ಟ್ ಕಳ್ಸ್ಬೇಕು.
Ashwini gowda ಅವ್ರನ್ನೇ ಆಚೆ ಕಳಿಸ್ಬೇಕು.
ಅಶ್ವಿನಿ ಕೂಡ ಫಸ್ಟ್ ನೂಕ್ಬೇಕು. ನಮ್ಗೆ ಇಲ್ಲಿ ಹೇಳ್ತಾನೆ ದರ ದರ ತೆಗ್ದು ಎಸಿತೀನಿ ಅಂತವ, ತೆಗೆದು ಕಾಯಿನ್ ಎಸಿಬೇಕು ಹಂಗೆ ಫಸ್ಟ್ ಆಗಿ ಮಾಡ್ಬೇಕು.
ಅವರೇ ಯಾಕೆ ಬರ್ಬೇಕು? ಮುಖ್ಯವಾದ ರೀಸನ್ ಹೇಳಿ ನಿಮ್ ಪ್ರಕಾರ.
ಯಾರು ಹೋದ್ರು
ಅಶ್ವಿನಿ ಗೌಡನೇ ಯಾಕೆ ಹೊರಗೆ ಬರ್ಬೇಕು ನಿಮ್ ಪ್ರಕಾರ?
ಗುರು? ಅವಳು ಮಾತಾಡೋದು ಹೆಂಗೈತ್ ಗುರು? ಅವಳು ಮಾತಾಡೋದು ಕರೆಕ್ಟ್ ಆಗೈತಾ? ನಾನ್ ಕರ್ನಾಟಕ ಹೊರಗ ಆತಿ ಅವಳು ಅವಳಿಗೇನೋ ನನಗೆ ಗೊತ್ತಿಲ್ಲ ಗುರು, ನಾನು ನೋಡೇ ಇಲ್ಲ ಗುರು ಅವಳನ್ನ. ನಾನು ಎಲ್ಲೂ ನೋಡಿಲ್ಲ. ನಾನು ಬಿಗ್ ಬಾಸ್ ಅಲ್ಲಿ ನಾನು ಇದ್ ನೋಡಿದಾಗಲೂ ನಾನು ನೋಡಿರೋದು ಅಷ್ಟೇ ಅವಳು. ಅದು ಬಿಟ್ರೆ
ಏನ್ ಜಂಬ ಅನ್ಸುತ್ತಾ ಅವ್ರದ್ದು ಹೆಂಗೆ?
ಹೆವಿ ಜಂಬ. ನಾನು ನಾನು ಏ ನಾನು ಹೇಳ್ದಾಗ ಏ ಅಂತಲ್ಲ ಅವಳು. ಯಾಕೆಂದ್ರೆ ಅವಳು ಏ ಏನ್ ಬೇಡ ಅಂತ ಅವಳೇ ಅಂತಾರೆ ಏ ಅಂತವ. ಯಾಕೆ ಅವಳೇ ಅನ್ಬಿಟ್ಟು ಏ ಏನ್ ಬೇಡ ಅಂತ ಹೇಳ್ತಾರೆ. ಅದ್ ಯಾರು ಲೆಕ್ಕಾಚಾರ ಅದು? ಅವಳ ಅನ್ನೋದಕ್ಕೆ ಸಿಟ್ಟಿಗೆ ಐ ಅಂತ ನಾನು ಐ ಅಂದ್ರೆ ನೀನ್ ಐ ಅಂತೀಯ. ಸುಮ್ಮನೆ ನಾನು ಐ ಅಂದ್ರೆ ನೀನ್ ಪದ ಮಾಡ್ತೀರಾ ಅಲ್ವಾ? ಅವಳೇ ಕೇಳಿ ಅಬ್ಸರ್ವ್ ಮಾಡಿ. ಸುಮಾರು ನೀವು ಅಬ್ಸರ್ವ್ ಮಾಡೋದು ನಂಗೆ ಗೊತ್ತಿಲ್ಲ, ಯಾಕೆ ನಾನು ಅಬ್ಸರ್ವ್ ಮಾಡ್ತೀನಿ. ಓಯ್ ಏನ್ ಬೇಡ ಅಂತಲೆ ಓಯ್ ಅನ್ನೋದೇ ಅವಳು. ಯಾಕೆಂದ್ರೆ ಎಲ್ಲರ ಮೇಲೆ ಕಡ್ಕಡ್ಕೊಂಡು ಎತ್ತಿಕ್ತಾಳೆ ಅವಳು. ಅದರಿಂದ ಅವಳು ಫಸ್ಟ್ ಕಳಿಸ್ಬೇಕು.
ಮತ್ತೆ ಈಗ ನಮ್ಮ ಉತ್ತರ ಕರ್ನಾಟಕದಿಂದ ಮಾಳು ಬಂದಿದ್ದಾನೆ, ಅವನಲ್ಲಿ ಏನಾದ್ರು ಸುಧಾರಣೆ ಆಗ್ಬೇಕು ಅಂತೀರಾ ಅಥವಾ ಏನಾದ್ರು?
ಮಾಡು ಓಕೆ. ಇಲ್ಲ ಈಗ ಅವ್ನು ಪರವಾಗಿಲ್ಲ, ಹೋದ ಮೊನ್ನೆಯಿಂದ ಚಿಕ್ಕ ಇದು ಇದಕ್ ಬಂದಾನಲ್ಲ, ಇದು ಸಿಕ್ಕತ್ತಲ್ಲ ಕ್ಯಾಪ್ಟನ್ ಸಿಕ್ಕತ್ತಲ್ಲ, ಓಕೆ.
ಕ್ಯಾಪ್ಟನ್.
ಅವನೇನ್ ಅಡ್ಡಿಲ್ಲ, ಮಾತಾಡಲ್ಲ ಅಷ್ಟೇ ಅಂದ್ಬಿಟ್ರೆ ಏನಿಲ್ಲ, ಪರವಾಗಿಲ್ಲ, ಅಡ್ಡಿಲ್ಲ. ಅವನು ಅವ್ನು ಹಾಡು ಹೇಳ್ತಾನೆ, ಅವ್ನು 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 ಗಾನಕ ಅವನು ಅವ್ನು ಗಾನ ಕಾಡ್ತಾನೆ, ಅವ್ನು ಮಾಮೂಲಿ, ಅವ್ನು ಚೆನ್ನಾಗಿದೆ, ಏನ್ ಪ್ರಾಬ್ಲಮ್ ಇಲ್ಲ. ಆದ್ರೆ ಗಿಲ್ಲಿ ಕಾಮಿಡಿ ಮಾಡ್ತಾನೆ.
ಈ ಮಂಗಳೂರು ಹುಡುಗಿ ಮಂಗಳೂರು ಹುಡುಗಿ ಏನ್ ಚೇಂಜಸ್ ಆಗ್ಬೇಕು ನಿಮ್ ಪ್ರಕಾರ?
ಮಂಗಳೂರಿಗೆ ಏನ್ ಇದ್ದಾಗ ಐತೆ, ಫ್ರಂಟ್ ಆಗೈತೆ ಅದು, ಹಾಡ್ಲಿ ಪರವಾಗಿಲ್ಲ, ಏನ್ ಪ್ರಾಬ್ಲಮ್ ಇಲ್ಲ, ಅದ್ರದ್ದು ಏನ್ ಪ್ರಾಬ್ಲಮ್ ಇಲ್ಲ. ಅದು ಕಾಮಿಡಿ ಮಾಮೂಲಿ ಚೆನ್ನಾಗೈತೆ ಅದು. ಮಾಡಿ ರಿಷಾ ಗೌಡ, ರಿಷಾ ಗೌಡ ತಾನೆ ನಮ್ಗೆ ಅವರೆಲ್ಲ ರಿಜೆಕ್ಟ್ ಇಲ್ಲ ಗುರು.
ರಿಷಾ ರಿಷಾ ಹಾ
ನನಗೆ ಅಲ್ಲಿ ಇರೋದೇ ಮೂರ್ ನಾಲ್ಕು ಜನ ಇಷ್ಟ ಗುರು ಕರೆಕ್ಟಾಗಿ. ಮಾಲು ಮಾಲು ಬಿಟ್ರೆ ಬಿಗ್ ಇವನು ಗಿಲ್ಲಿ, ಗಿಲ್ಲಿ ಬಿಟ್ರೆ ಹುಡುಗಿ, ಮತ್ತೆ ಇವನು ಇದು ಗಿಲ್ಲಿ ಜೊತೆ ಇರ್ತಲ್ಲ ಹುಡುಗಿ, ಹೆಸರು ಬರಲ್ಲ ನನಗೆ. ಗಿಲ್ಲಿ ಜೊತೆ ಇರ್ತಾರಲ್ಲ ಅಲ್ಲ ಲವರ್ ಕಾವ್ಯ, ಅವ್ರ ನಾಲ್ಕು ಜನ ನನಗೆ ಇಷ್ಟ ಆಗಿರೋದು ಅಷ್ಟು.
ಈ ಧ್ರುವಂತು ಮತ್ತೆ ರಿಷಾದು ಲವ್ ಸ್ಟೋರಿ ಬಗ್ಗೆ ಏನ್ ಹೇಳ್ತೀರಾ?
ಅವರೆಲ್ಲ ಏನ್ ಹೇಳಿ ಕೇಳಲೇ ಬೇಡ ಬರ್ತದೆ ನನಗೆ ಅವ್ರನ್ನ, ಕೇಳಲೇ ಬಿಡಿದೆ. ಅಲ್ಲಿ ಮಾಡೋದಲ್ಲ ಅದಲ್ಲ, ಬಿಗ್ ಬಾಸ್ ಬರೋದಲ್ಲ ಅದಕ್ಕೆಲ್ಲ ಆಟ ಆಡೋದು ಆಟ ಆಡ್ಲಿ. ಈಗ ಮೊನ್ನೆ ಹೋದ್ ಸರಿ ಇದ್ರಲ್ಲೇ ಹಿಂಗೆ ಆಯ್ತು ಒಂದು ಲವ್ ಮಾಡಿ ಸುಮ್ಮನೆ ಅವೆಲ್ಲ ಸರಿ ಆಗಲ್ಲ, ಅವು ತೋರ್ಸ್ಬಾರ್ದು. ಅಲ್ಲಿ ಮಾನ ಮಾರಿದ ಪ್ರಶ್ನೆ ವ್ಯಕ್ತಿತ್ವ ಒಂದು ಹೊರಗಡೆ ಇರ್ತತೆ, ನಿಮ್ಗೊಂದು ಬೆಲೆ ಇರ್ತತೆ ಕೊಡಕ್ಕೆ. ಈ ಬಿಗ್ ಬಾಸ್ ಹೋಗಿ ಅವಳಿಗೆ ಅಲ್ಲಿ ಬೆಲೆನೇ ಇಲ್ಲ ಅವಳು. ಹೊರಗಡೆ ಇತ್ತ ಅವಳು ನನಗೆ ಗೊತ್ತಿಲ್ಲ, ಒಳಗಡೆ ಹೋದ್ಮೇಲೆ ಕಳ್ಕೊಂಡ್ಳು ಅವಳು, ಬೆಲೆನೇ ಕಳ್ಕೊಂಡ್ಲು. ಆ ತರ ಇದೆ.